ಪರಮಾತ್ಮ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧವಾಗಿರುವ ಕ್ಷತ್ರಿಯ ಯೋಧರನ್ನು ನನಗೊಂದು ಸಾರಿ ತೋರಿಸು.
ವಿಜಯ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ವಿಜಯ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯ ಧ್ವನಿಪರ ಸಹಸ್ರ ಕುಪಾಡು ಭಯಂಕರ. ಮಹಾಭೀಕರ ಜಯ ಧ್ವನಿಪರ ಸಹಸ್ರ ಕುಪಾಡು ಭಯಂಕರ. ಮಹಾರಥಿಕ ಬಹು ಪದಾತಿ ಪರಿವೃತ, ಮಹಾರಥಿಕ ಬಹು ಪದಾತಿ ಪರಿವೃತ ಮಹಾಕಪಟ ಸಮಕ್ರಾಂತಿ ವಿಜಯ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅಹಿತ ನಿಗವಿತ ವೃಷಭ ದುರ್ಗ ಸಹಿತ ಮೆರವ ವಿಭವ ಮೋಹಿತ. ಅಹಿತ ನಿಗವಿತ ವೃಷಭ ದುರ್ಗ ಗಜ ಸಹಿತ ಮೆರವ ವಿಭವ ಮೋಹಿತ. ಸುಹಿಲ ರೋಚಿ ಕುಲ ಮಹಾಬ್ಧಿ ನಿಖಿಲ, ಸುಹಿಲ ರೋಚಿ ಕುಲ ಮಹಾಬ್ಧಿ ನಿಖಿಲ ರೂಪ ಭರಿತ ಕುರು ವಿಷಯ ಪರಿಕಲಿತ, ರೂಪ ಭರಿತ ಕುರು ವಿಷಯ ಪರಿಕಲಿತ, ರೂಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ.
ನಿನ್ನಿಚ್ಛೆ ಪಾರ್ಥ. ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದ ಉಲ್ಮಿತವಾದ ಸಾಗರದಂತೆ ಶೋಭಿಸಿದೆ. ದುರ್ಯೋಧನನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸೌಬಲ ರಾಜ ಶಕುನಿಯು ಇರುವನು. ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವ ರಥಗಳಲ್ಲಿ ಕುಳಿತಿರುವರೇ ದುರ್ಯೋಧನನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿ ಅವರ ಮಕ್ಕಳು ಸಹ ಇದ್ದಾರೆ. ಅವರ ರಕ್ಷಣೆಗಾಗಿ ದ್ರೋಣನು ಧನುರ್ಧಾರಿಯಾಗಿ ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲ ಧಾರೆಯಿಂದ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವರೇ ಅಶ್ವತ್ಥಾಮನು. ಇತ್ತ ನೋಡು ಪಾತ, ಸ್ವರ್ಣಮಯವಾದ ಅಷ್ಟಶೋಭಿತ ರಥದಲ್ಲಿ ಕುಳಿತಿರುವರೇ, ಶ್ವೇತ ವಸನಧಾರಿಯಾಗಿ ಕುಳಿತಿರುವರೇ ಕೌರವ ಸೇನಾಪತಿ ಭೀಷ್ಮನು. ನೆರೆಬೂದಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಅದೇ ಅವರೇ ನಿಮ್ಮ ಪೂಜ್ಯ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿಯು. ಅರ್ಜುನ, ಯುದ್ಧ ಪ್ರಾರಂಭಿಸುವ ಮುನ್ನ ಆ ಪೂಜ್ಯ ಪಿತಾಮಹನಿಗೆ ಒಂದು ಸಾರಿ ವಂದಿಸು.
ಆಜ್ಞೆ ಮಾಧವ. ಹೇ ಭೀಷ್ಮನ್, ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಪರಮಾತ್ಮ,
ಅರ್ಜುನ,
ಇದು ಎಂತಹ ಪವಿತ್ರವಾದ ಸಮಯ ನನ್ನ ಜೀವನದಲ್ಲಿ, ಇದು ಎಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹೆಚ್ಚುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲವನಾದರೂ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ?
ಅರ್ಜುನ, ಏಕೆ ವಿಚಲಿತನಾಗಿರುವೆ? ಏನಾಯಿತು ಅರ್ಜುನ?
ಪರಮಾತ್ಮ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಪರಮಾತ್ಮ, ಗುರು ಬಾಂಧವರ ಶಿರಬೇದಿಸೆನ, ಗುರು ಬಾಂಧವರ ಶಿರಬೇದಿಸೆನ, ಗುರು ಬಾಂಧವರ ಶಿರಬೇದಿಸೆನ. ಪರಮಾತ್ಮ, ಗುರು ಬಾಂಧವರ ಶಿರಬೇದಿಸೆನ, ಅರುಮೋಗೆ ನಿಲುಕಿ ಮಾತಗಿನ ಅರುತ್ತೊಂದು ಹೊಗೆ ತುಂಬಿ ಪಾರ್ಥನಿನಾನಾಗಿ ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಪರಮಾತ್ಮ ದೇವ, ಜಾರುತ್ತಿದೆ ಗಾಂಡೀವ, ಕೊಲುತ್ತಿದೆ ಕೈ ಕಾಲು. ಪರಮಾತ್ಮ ದೇವ, ಜಾರುತ್ತಿದೆ ಗಾಂಡೀವ, ಕೊಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಕೊಲುತ್ತಿದೆ ಕೈ ಕಾಲು. ಪರಮಾತ್ಮ ದೇವ, ಜಾರುತ್ತಿದೆ ಗಾಂಡೀವ, ಕೊಲುತ್ತಿದೆ ಕೈ ಕಾಲು, ಮತಿ ನಡನಾದೆ ಬಲವ ತೋರಿಸು, ಮತಿ ನಡನಾದೆ ಬಲವ ತೋರಿಸು, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ, ಸೆಣಸಾಡೆ ಸೆಣಸಾಡೆನ. ಪರಮಾತ್ಮ, ಏನನ್ನು ಹೇಳಲಿ?
ಅರ್ಜುನ,
ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜಾಲೆಯು, ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಗಾಂಡೀವವು ಕೈಯಿಂದ ಕಳಚಿತು, ನಾಲಿಗೆಯು ಒಣಗುತ್ತಿರುವುದು, ಶರೀರದಲ್ಲಿ ರೋಮಾಂಚನವು ಹೆಚ್ಚುತ್ತಿರುವುದು. ಪರಮಾತ್ಮ, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ.
ಅರ್ಜುನ,
ನಾನು ನೋಡುತ್ತಿರುವುದಾದರೂ ಏನನ್ನು? ಪರಮಾತ್ಮ,
ಅರ್ಜುನ,
ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲೆಷ್ಟೋ ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ಬಲ್ಲೆಯ? ಪರಮಾತ್ಮ, ರಾಜ್ಯದ ಮೇಲಿನ ಆಸೆಯಿಂದ ನಾನಿವರೆಲ್ಲರನ್ನು ವಧಿಸಲಾಗದು.
ಅರ್ಜುನ,
ಮೂರು ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನೀ ಜ್ಞಾತಿವಧೆಗೆ, ಗುರು ಹಿಂಸೆಗೆ ಕೈ ಹಾಕಲಾರನು. ಈ ರಥವನ್ನು ಹಿಂದಿರುಗಿಸು ಮಿತ್ರ, ನನಗೆ ಯುದ್ಧವು ಬೇಡವೇ ಬೇಡ.
ಅರ್ಜುನ, ಈ ವಿಷಮಾವಸರಲ್ಲಿಂತಹ ಕಶ್ಮಲ ಭಾವನೆ ಹೇಗೆ ಉಂಟಾಯಿತು? ಕ್ಷತ್ರಿಯ ವೀರನಾಗಿ ಆ ನಾರಿಯನಂತೆ ವರ್ತಿಸುವ. ತೆರೆದ ಸ್ವರ್ಗದ ಬಾಗಿಲು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಅರ್ಜುನನೆಂಬ ಹೆಸರನ್ನು ಹೇಳಿಸಿ ರಣಹೇಡಿ ಎಂಬ ನಿಂದನೆಗೆ ಗುರಿಯಾಗಬೇಡ. ನಿನ್ನ ಮನೋದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಪರಮಾತ್ಮ, ಒಂದು ಸಾರಿ ಕುರುಸೈನ್ಯದ ಕಡೆಗೆ ದೃಷ್ಟಿಸಿ ನೋಡು.
ಪೂಜ್ಯ ಭೀಷ್ಮರು ನನ್ನ ಪಿತಾಮಹರು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರವಿದ್ಯೆಯನ್ನು ಕಲಿಸಿದ ಗುರು. ಇವರ ಮೇಲೆ ಬಾಣವನ್ನು ತೊಡುವುದೇ? ಗುರುವದೆಯಿಂದ ಲಭಿಸಿದ ಸಂಪತ್ತಿಗಿಂತಲೂ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರ. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜವೈಭೋಗವನ್ನು ಅನುಭವಿಸುವ ಇಚ್ಛೆಯು ನನಗಿಲ್ಲ. ಪರಮಾತ್ಮ,
ಅರ್ಜುನ,
ಈ ಸೃಜನವದೆಯು ನನಗೆ ಸಮ್ಮತವಲ್ಲ ದೇವ.
ಅರ್ಜುನ, ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮಾನವನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯ ಯಾವತ್ತೂ ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯಾಗ ಸಹಜವಾದುದು. ಪಂಡಿತನಾದನು ಇದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ನಾನು, ನೀನು ಅನೇಕ ಸಾರಿ ಜನಿಸಿರುವೆವು, ಮುಂದೆಯೂ ಸಹ ಜನಿಸುವು. ಮೃತ್ಯು ಮತ್ತು ಜನನಗಳು ಆತ್ಮನ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತರಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರ್ಬೋದು. ಅರ್ಜುನ, ಅವಶ್ಯಕವಾಗಿ ಆಗಬೇಕಾದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ.
ಪರಮಾತ್ಮ, ಯುದ್ಧದ ಹೆಸರೆತ್ತದರೆ ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ಆದರೂ ನಾನು ಹೇಡಿಯಲ್ಲ, ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವುದು. ಈ ಯುದ್ಧದ ಹೊರತು ಕ್ಷತ್ರಿಯನಿಗೆ ಮತ್ತಾವ ಧರ್ಮವೂ ಇಲ್ಲವೇ?
ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮವು ಅನರ್ಥಕಾರಿ. ನೆನಪಿರಲಿ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗಿವೆ. ಅಕೀರ್ತಿ ಭಾಜನಿಸುವೆ. ನಿನ್ನಂತಹ ಸಂಭಾವಿತೆಯನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತರವಾದುದು. ಶತ್ರುಗಳು ಹೇಡಿ ಎಂದು ಅಳಿವರು, ಮಿತ್ರರು ವಂಚಕನೆಂದು ನಿಂದಿಸುವರು. ಆದ್ದರಿಂದ ನಿನ್ನ ಮನೋದೌರ್ಬಲ್ಯವನ್ನು ತ್ಯಜಿಸಿ ಸ್ವಧರ್ಮವನ್ನು ಪಾಲನೆ ಮಾಡು ಪಾರ್ಥ. ಕರ್ಮವು ಮಾನವ ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ. ಸರ್ವರಿಂದ ವಂಚಿತನು, ಸರ್ವರ ನಿಂದನವು ಪಾರ್ಥನು. ಆದ್ದರಿಂದ ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ.
ಪರಮಾತ್ಮ, ಅಪಕೀರ್ತಿ ಬರುವುದಂತಿರಲಿ, ಸಾರ್ಥಕ ಕೀರ್ತಿಗೆ ಬರಸಿಡಿಲೊಡೆಸಲೇ. ಪರಮಾತ್ಮ,
ಅರ್ಜುನ,
ಅಪಕೀರ್ತಿ ಬರುವುದರಂತಿರಲಿ, ಸಾರ್ಥಕ ಕೀರ್ತಿಗೆ ಬರಸಿಡಿದೊಡೆ ತಲೆ ಬಂಧು ಬಾಂಧವರ ಗುರು ಹಿರಿಯನೇ ಕರಕೊಂಡು ಪಾಪದ ಹೊರೆಯನು ಶಿರದಿ ಹೊರಲಾರೆನಯ್ಯ. ಮುಕುಂದ ಮುಕುಂದ ಮುಕುಂದ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು?
ಅರ್ಜುನ,
ಧರ್ಮ ನಾಶವೋ ಧರ್ಮ ರಕ್ಷಣೆಯು? ಉಭಯ ಭ್ರಷ್ಟನಾಗದಂತೆ ಮಾರ್ಗವನ್ನು ನೀಡು ಮಹಾಮಹಿಮ.
ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಅಪೇಕ್ಷಿಸದೆ ನಿರ್ದಿಷ್ಟ ಕರ್ಮವನ್ನಾಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲಾಫಲಗಳು ಅವನ ಅಧೀನದಲ್ಲಿಲ್ಲ. ಅನಾಸಕ್ತ ಚಿತ್ತದಿಂದ ಸಿದ್ಧಿ ಅಸಿದ್ಧಿಗಳನ್ನು ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ.
ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಸುಪ್ತ ಪ್ರಜ್ಞೆಯನ್ನು ಎಚ್ಚರಿಸುತ್ತಿರುವ ನೀನು ಯಾರು? ಹೇ ಕರ್ಮಯೋಗಿ, ಇಹ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು?
ಅರ್ಜುನ, ಇಹ ಲೋಕದಲ್ಲಿ ನಾವಿಬ್ಬರು ಅನೇಕ ಸಾರಿ ಜನಿಸಿರುವೆವು, ಮುಂದೆಯೂ ಸಹ ಜನಿಸುವೆವು. ಅದರ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾಯಿತನು, ಅವ್ಯಾತ್ಮಕನು, ಪಂಚಭೂತಗಳ ಒಡೆಯನು ನಾನು. ಯಾವಾಗ ಧರ್ಮದ ಪತನವೋ ಅಧರ್ಮದ ಉದ್ಧಾರವೋ ಆಗ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ಧರ್ಮರಾಜ ಸ್ಥಾಪನೆ, ದುಷ್ಟರ ಸಂಹಾರ, ಇವು ನನ್ನ ಅವತಾರದ ಉದ್ದೇಶಗಳು ಪಾರ್ಥ.
ಪರಮಾತ್ಮ, ನಿನ್ನ ಅವತಾರದ ರೂಪಗಳೇನು? ನಿನ್ನನ್ನು ತಿಳಿದುಕೊಳ್ಳುವ ಬಗೆ ಹೇಗೆ? ಉತ್ತರವನ್ನು ನೀಡು ಮಹಾಮಹಿಮ.
ನಾನು ಮಾಯಾರೂಪಿ, ದರಿದ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ಸರ್ವ ಜಗತ್ತನ್ನು ವಿಶ್ವ ಜಗತ್ತನ್ನು ವ್ಯಾಪಿಸುವೆನು. ತ್ರಿಗುಣಾತ್ಮಕ ರೂಪ ಮನಸ್ಸು, ಬುದ್ಧಿ, ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪಣದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಶ್ವಾಸದ ಪಥದಲ್ಲಿ ನಡೆಯುವಂತೆ ಮಾಡುವೆನು. ಬಹುರೂಪಣಾತ್ಮಕ ಪ್ರಭಯ, ಪ್ರಳಯ, ಉದಯ, ವಿನಾಶಗಳ ಕಾರಣನು ನಾನು. ಸರ್ವಂತರ್ಯಾಮಿ ಪರಾವಸ್ತುವು ನಾನು. ನೀರಿನಲ್ಲಿ ರಸಾತ್ಮಕ ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕ ನಾನು. ಮನುಷ್ಯನಲ್ಲಿನ ಪೌರುಷತ್ವವು ನನ್ನದು. ಸೂರ್ಯಚಂದ್ರರ ಕಾಂತಿ ನನ್ನದು. ದೇವತೆಗಳಲ್ಲಿ ಇಂದ್ರನು, ರುದ್ರರಲ್ಲಿ ಶಂಖವು, ಋಷಿಗಳಲ್ಲಿ ಮೃಗುವು, ಪರ್ವತಗಳಲ್ಲೂ ಮೇರುವಾಗಿವೆ. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ ಅನಂತ.
ಪರಮಾತ್ಮ,
ಅದರೊಂದು ಅಲ್ಪಾಂಶದಿಂದ ಪ್ರಪಂಚದ ಸೃಷ್ಟಿ ಸ್ಥಿತಿ ಲಯಗಳು ನಡೆಯುವು ಪಾರ್ಥ.
ಪರಮಾತ್ಮ, ನಿಮ್ಮ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಅರಿಯಿತು. ನಿಮ್ಮ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು ದೇವಾ.
ತಥಾಸ್ತು ಪಾರ್ಥ. ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಳ ಸ್ವರೂಪ ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರವಾಗಿರುವ ಸಮಸ್ತ ಯೋಧರನ್ನು ಒಂದೇ ಬಾರಿಗೆ ಅಪೋಷಣೆ ಮಾಡಿಕೊಂಡು ಉದರದಲ್ಲಿ ನೆನೆಸಿಕೊಳ್ಳುವೆನು. ನಿನ್ನ ನಿಮಿತ್ತ ಮಾತ್ರ ಸಹಾಯಕನಾಗು, ಯುದ್ಧದಲ್ಲಿ ಜಯಶಾಲಿಯಾಗು. ಆಗ ಜಯವ ಕೀರ್ತಿಯನ್ನು ಗಳಿಸುವೆ.
ನನ್ಮನವ ಚಂಚಲ ಕಾರ್ಗತ್ತಲೆಯಾಗಿ ಬಾಳ್ಬೆಳಕು ನೀನಾಗಿ ಚಿರಚಿತ್ತವಾಯಿತು ದೇವಾ. ಕೃಷ್ಣ ಕೃಷ್ಣ ಕೃಷ್ಣ. ಪರಮಾತ್ಮ ದೇವ, ಕಿಂಕರನ ಪೊರೆಯೋ ಕರುಣಾ ಮೂರ್ತಿಯೇ, ನಿನ್ನ ಸೌಮ್ಯ ರೂಪವ ದಾರುಣ ಮಾಡು ಶ್ರೀಹರೇ. ಶರಣೋ ಶರಣೋ ಗಿರಿಧಾರೇ ಗಿರಿಧಾರೇ. ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ಸುಸ್ತು ಬಳಲಿದೆ, ದಾರಿ ಕಾಣದೆ ಸುಸ್ತು ಬಳಲಿದೆ, ನಮಿಯ ಕರುಣಿಸುವೆ ರಾಧಾ ರಮಣ ಮುನಿಯ ಕರುಣಿಸುವೆ. ಪರಮಾತ್ಮ, ಹೇ ಯೋಗೀಶ್ವರ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜನಾರ್ದನ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಕೋಟಿ ಕರಗಳ ಮಾಡುವೆ ಚರಣದಿ, ಕೋಟಿ ಕರಗಳ ಮಾಡುವೆ ಚರಣ ಹಾಡು ದೇವಾ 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 ಪಾಡು ಕೃಪೆಯನ್ನು ಪಾಮರಯಗಳು. ಹೇ ಯೋಗೀಶ್ವರ, ಪಾಡು ಕೃಪೆಯನ್ನು ಪಾಮರಯಗಳು ಭೀಕರ ರೂಪವ ಬೇಗೆಯ ಸಹಿಸುವೆ, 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 ಶರಣರ ಪೊರೆ ಜೀವನ ನಿಧಿಯೇ, ದಾರಿ ಕಾಣದೆ ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಜ್ಞಾನಿಯಾಗಲು ನೀ ರಾಧಾರಮಣ, ಮೂರ್ತಿಯಾಗಲು ನೀ ನರುಕುರುನೇ. ಪರಮಾತ್ಮ, ಆಹಾ, ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ನೋಡಲು ಸಾಧ್ಯವಿಲ್ಲ. ದೇಹದಲ್ಲಿ ಕಂಪನವು ರೋಮಾಂಚನವು ಹೆಚ್ಚುತ್ತಿರುವುದು. ಪರಮಾತ್ಮ ಜನಾರ್ದನ ಯೋಗೀಶ್ವರ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡಿ ಮಾನವ ಸಂಕುಲಕ್ಕೆ ಸತ್ಯದ ಅರಿವನ್ನು ಮೂಡಿಸಿ ನಮ್ಮನ್ನು ಕೃತಾರ್ಥನಾಗಿ ಮಾಡು ದೇವ.
ಗದಚಕ್ರ ಶೋಭಿತವಾದ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರದ ಮಧ್ಯದಲ್ಲಿ ಪ್ರಶಾಂತ ಜಲರಾಶಿಯಲ್ಲಿ ಸಾಗುವ ನೌಕೆಯಂತೆ ನಿನ್ನ ಹೃದಯ ಪ್ರತಭೃಷ್ಟನಾಗಂತೆ ದಡವನ್ನು ಮುಟ್ಟಿಸುವ ಕರುಣಾಧಾರಕನಾಗಿ ನಿಂತಿರು. ತೆಗೆದುಕೋ ಧನುರ್ಬಾಣಗಳು, ಮೊಳಗಿಸುವ ರಣಕಹಳೆಯನ್ನ. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಕಳಂಕ ಸ್ವರೂಪದವನು, ಕಳಂಕ ಸ್ವರೂಪದವನು, ನೋಡಲ್ಲಿ ಬೆದರೋಡುವಿನೇ ಕರ್ಣ. ದ್ರೋಣ ಕರ್ಣರು ಶಲ್ಯ ಕೈಂದವ ಅಶ್ವತ್ಥಾಮರು, ದ್ರೋಣ ಕರ್ಣರು ಶಲ್ಯ ಕೈಂದವ ಅಶ್ವತ್ಥಾಮರು, ಬೆದರದೆ ನೀನೇ ಕದನವ ಮಾಡೈ, ಬೆದರದೆ ನೀನೇ ಕದನವ ಮಾಡೈ, ನೋಡಲ್ಲಿ ಬೆದರೋಡುವಿನೇ ಕರ್ಣ. ಕುರುಕುಲ ಕಳಂಕ ಸ್ವರೂಪದವರು, ಕುರುಕುಲ ಕಳಂಕ ಸ್ವರೂಪದವರು, ನೋಡಲ್ಲಿ ಅವ ನೋಡಲ್ಲಿ ಅವ ನೋಡಲ್ಲಿ ಬೆದರೋಡುವಿನೇ ಕರ್ಣ.